ಸಿಕ್ಕಾಪಟ್ಟೆ ನಿಧಾನ ಆಗ್ತಿದೆ. ಏನೋ 2 ಇಯರ್ಸ್ ಆಗ್ತಿದೆ, 2 ವರ್ಷದಿಂದ ನಡೀತಾನೆ ಇದೆ ಕೆಲಸ. ಇನ್ನೂ ಎಷ್ಟು ವರ್ಷ ಆಗೋದೋ ಗೊತ್ತಿಲ್ಲ.
ಫುಲ್ ಟ್ರಾಫಿಕ್ ಜಾಮ್ ನೋಡಿ, ಇವಾಗ ಇಲ್ಲ ಅಡ್ಡ ಹಾಕಿದಾರ, ಈಗ ಈ ಕಡೆಯಿಂದ ಹೋಗ್ಬೇಕಾ ಅಲ್ಲಿ ಜಾಮು, ಎಲ್ಲ ಕಡೆನೂ ಫುಲ್ ಜಾಮು. ಪಬ್ಲಿಕ್ ಅಂತೂ ಫುಲ್ಲು ತೊಂದರೆ ಆಗ್ತೈತೆ, ಸಿಕ್ಕಾಪಟ್ಟೆ ಫುಲ್ ತೊಂದರೆ ಆಗ್ತೈತೆ. ಮಾತಾಡಿದ್ರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರೆ. ಯಾವ ಪ್ರತಿಯೊಬ್ಬರು ಕೇಳಿದ್ರೆ ಹಂಗೇನೆ, ಗೌರ್ಮೆಂಟಿಂದ ದುಡ್ಡಿಲ್ಲ ಅಂತಾರೆ.
ಎಲ್ಲ ರೋಡು ಬ್ಲ್ಯಾಕ್ ಮಾಡ್ತಾರೆ ಬ್ರದರ್. ಲೋಕಲಲ್ಲಿ ಏನೂ ಇಲ್ಲ, ಇಲ್ಲಿ ಲೋಕಲಲ್ಲಿ ಒಂದು ರೋಡೇ ಇಲ್ಲ, ಎಲ್ಲ ಬ್ಲ್ಯಾಕ್ ಮಾಡ್ತಾರೆ.
ಫ್ಲೈಓವರ್ ಕೆಲಸ ತುಂಬಾ ನಿಧಾನ ಆಗ್ತಿದೆ ಅಂತ ಹೌದಾ ಸರ್?
ಹೌದು ಸರ್, ನಿಧಾನ ಆಗ್ತಾಯಿದೆ, ಟ್ರಾಫಿಕ್ ಜಾಮ್ ಆಗ್ತೈತೆ, ಸಿಕ್ಕಾಪಟ್ಟೆ ಹಿಂಸೆ ಆಗ್ತೈತೆ, ಪಬ್ಲಿಕ್ಕು ಭಾಳ ತೊಂದರೆ ಆಗ್ತಾಯಿದೆ ಸರ್.
ಏನಕ್ಕೆ ನಿಧಾನ ಆಗ್ತಿದೆ ಸರ್?
ಏನು ಅಂತ ಗೊತ್ತಿಲ್ಲ ಸರ್ ಒಟ್ಟಿನಲ್ಲಿ.
ಎಷ್ಟು ಟೈಮ್ ಆಯಿತು?
ಆಲ ಇನ್ನೇನು ಇನ್ನೂ ಒಂದು ವರ್ಷ ಇನ್ನೂ ಒಂದು ವರ್ಷ ಬೇಕು ಅಂತ ಹೇಳ್ತಾ ಇದ್ದಾರೆ.
ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯಿತು?
ಏನು ಆಯ್ತು ಬಂತು, ಇನ್ನೇನು 2 ವರ್ಷ ಹತ್ರ ಆಯ್ತಾ ಬಂತು.
ಹೌದು, ನಿಧಾನನೇ ಆಗ್ತೈತೆ. ಬರೋದು ಓಡಾಡೋದಕ್ಕೆ ಎಲ್ಲ ತೊಂದರೆ ಆಗ್ತೈತೆ. ನಿಧಾನ ಅಂದರೆ ಒಂದು 2-3 ವರ್ಷದಿಂದ ಮಾಡ್ತಾನೆ ಇದ್ದಾರೆ.
ಮಾಡ್ತಾ ಇದ್ದಾರೆ, ಆದರೆ ವರ್ಕ್ ತುಂಬ ಸ್ಲೋ ಇದೆ, ಜನಗೆ ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗ ಮಾಡಿದ್ರೆ ಒಳ್ಳೇದಂತ ನನ್ನ ಅಭಿಪ್ರಾಯ.
ಲೇಟ್ ಮಾಡ್ತಾವ್ರೆ, ಬೇಗ ಆಗಲ್ಲ, ಇನ್ನೂ 2 ವರ್ಷ ಆಗ್ತದೆ, ಗಾಡಿಗಳೆಲ್ಲ ಇದಾಗ್ತೈತೆ ಹೋಗೋಕೆ ಅಂತ ಹೇಳ್ತಾವ್ರೆ.
ಏನಕ್ಕೆ ಇನ್ನೂ 2 ವರ್ಷ ಆಗತ್ತಂತೆ?
ಅವ್ರು ಲೇಟಾಗಿ ಮಾಡ್ತಾವ್ರಲ್ಲ, ಬೇಗ ಮಾಡಿದ್ರೆ ತಾನೇ ಆಗೋದು.
ಬೇಗ ಮಾಡ್ತಾ ಇಲ್ಲ,
ನಿಧಾನ ಮಾಡ್ತಾವ್ರೆ, ಅದಕ್ಕೆ ಸ್ವಲ್ಪ
ಸಿಕ್ಕಾಪಟ್ಟೆ ಸ್ಲೋ ಆಗ್ತಿದೆ, ಬೇಗ ಮುಗಿಸ್ತಾ ಇಲ್ಲ ಯಾವ್ದು ಕೆಲಸನ.
ಏನಕ್ಕೆ ನಿಧಾನ ಆಗ್ತಿತ್ತಣ್ಣ?
ಗೊತ್ತಿಲ್ಲ, ನಮ್ಮ ಮೇಲೆಯಿಂದ ಮೋಸ್ಟ್ಲಿ ಪ್ರೆಷರ್ ಕೊಟ್ಟರೆ ಬೇಗ ಆಗ್ಬೋದು ಕೆಲಸನ.
ನಿಧಾನನೇ, ಅಷ್ಟು ಫಾಸ್ಟ್ ಇಲ್ಲ.
ಪಿಲ್ಲರ್ ಕೆಲಸ ನಡೆಯುವಾಗ ಸ್ವಲ್ಪ ನಡೀತಾ ಇತ್ತು, ಇವಾಗ ಫುಲ್ ಸ್ಲೋ.
ಸಿಕ್ಕಾಪಟ್ಟೆ ನಿಧಾನ ಆಗ್ತಿದೆ, ಏನೋ 2 ಇಯರ್ಸ್ ಆಗ್ತಿದೆ ಇದೆಲ್ಲ.
2 ವರ್ಷ ಆಯ್ತಾ?
2 ವರ್ಷ ಆಯಿತು, 2 ವರ್ಷದಿಂದ ನಡೀತಾನೆ ಇದೆ ಕೆಲಸ. ಇನ್ನೂ ಎಷ್ಟು ವರ್ಷ ಆಗೋದೋ ಗೊತ್ತಿಲ್ಲ.
ತುಂಬ ಲೇಟು,
ತುಂಬ ನಿಧಾನ ಆಗ್ತಾ ಇದೆ.
ನಿಧಾನ ಆಗ್ತಾ ಇದೆ.
ಏನಕ್ಕೆ ನಿಧಾನ ಆಗ್ತೈತೆ?
ಗೊತ್ತಿಲ್ಲ, ಅದು ಒಂದು ಇದು ಫ್ಲವರ್ ಆದಾಗಿಂದ ಸ್ವಲ್ಪ ಕಷ್ಟ ಆಗ್ತಾ ಇದೆ ನಮ್ಗೆ ವ್ಯಾಪಾರಕ್ಕೂ.
ವರ್ಕ್ ಸ್ವಲ್ಪ ಸ್ಲೋನೇ ಕಂಪ್ಯಾರಿಟಿವ್ಲಿ. ಅದು ಇದು ಮೇನ್ ಜಂಕ್ಷನ್ ಅಲ್ವಾ ಹೆಬ್ಬಾಳ್ ಬಂದ್ಬಿಟ್ಟು.
ಎಷ್ಟು ಟೈಮಿಂದ ಮಾಡ್ತಾ ಇದ್ದಾರೆ?
ಸುಮಾರು ಆಯ್ತು 2 ವರ್ಷದಿಂದ ಮಾಡ್ತಾ ಇದ್ದಾರೆ ಕಂಟಿನ್ಯೂಸ್ ಆಗಿ.
ಅಲ್ಲ, ಈ ಮೇ ಅಲ್ಲ, ಮೇ ತಿಂಗಳಲ್ಲೇ ಸ್ಟಾರ್ಟ್ ಮಾಡಿದ್ದು.
2 ವರ್ಷ ಆಯ್ತು ಅಂತಿದ್ದಾರೆ ಮತ್ತೆ.
2 ವರ್ಷ ಆಗ್ತಾ ಇದೆ, 2 ವರ್ಷ ಆಗ್ತಾ ಇದೆ.
ಎಲ್ಲ ರೋಡು ಬ್ಲ್ಯಾಕ್ ಮಾಡ್ತಾರೆ ಬ್ರದರ್. ಲೋಕಲಲ್ಲಿ ಏನೂ ಇಲ್ಲ, ಇಲ್ಲಿ ಲೋಕಲಲ್ಲಿ ಒಂದು ರೋಡೇ ಇಲ್ಲ, ಎಲ್ಲ ಬ್ಲ್ಯಾಕ್ ಮಾಡ್ತಾರೆ.
ಫುಲ್ ಟ್ರಾಫಿಕ್ ಜಾಮ್ ನೋಡಿ, ಇವಾಗ ಇಲ್ಲ ಅಡ್ಡ ಹಾಕಿದಾರ, ಈಗ ಈ ಕಡೆಯಿಂದ ಹೋಗ್ಬೇಕಾ ಅಲ್ಲಿ ಜಾಮು, ಎಲ್ಲ ಕಡೆನೂ ಫುಲ್ ಜಾಮು. ಪಬ್ಲಿಕ್ ಅಂತೂ ಫುಲ್ಲು ತೊಂದರೆ ಆಗ್ತೈತೆ, ಸಿಕ್ಕಾಪಟ್ಟೆ ಫುಲ್ ತೊಂದರೆ ಆಗ್ತೈತೆ.
ಅಲ್ಲಿ 3 ತಿಂಗಳ ಮೇಲೆ ಆಯ್ತಾಯ್ತು ಕ್ಲೋಸ್ ಮಾಡಿಬಿಟ್ಟು. ನಮಗೆಲ್ಲ ತುಂಬ ಕಷ್ಟನೇ, ಒಂದು 2 ವೀಲರು ಬರ್ತಾ ಇಲ್ಲ ಈ ಕಡೆ, ಫುಲ್ ಕ್ಲೋಸ್ ಮಾಡಿಬಿಟ್ಟವ್ರೆ.
ಅದೇ ಟ್ರಾಫಿಕ್ ಎಲ್ಲ ಜಾಮ್ ಆಗುತ್ತೆ ಸರ್.
ನಾಗವಾರಿಂದ ಬರ್ತಾ ಇದೆ ಟ್ರಾಫಿಕ್, ಹೆವಿ ಟ್ರಾಫಿಕ್ ಆಗ್ತಾ ಇದೆ.
ಭಾಳ ಸ್ಟಕ್ ಆಗ್ತಾ ಇದೆ, ಬಸ್ಗಳು ಬೇರೆ ನಿಲ್ಲೋದಿಲ್ಲ ಸರಿಯಾಗಿ, ಅದಕ್ಕೋಸ್ಕರ
ತುಂಬ ತೊಂದರೆ ಆಗ್ತಿದೆ ಟ್ರಾಫಿಕ್ ಎಲ್ಲ. ಸೊ ಬೇಗ ಮುಗಿಸಿದ್ರೆ ನಮಗೂ ಸ್ವಲ್ಪ ಒಳ್ಳೇದಾಗುತ್ತೆ. ವ್ಯಾಪಾರ ಸ್ವಲ್ಪ ತೊಂದರೆ ಆಗಿದೆ, ಹೋಗೋ ಬರೋರಿಗೆ ತುಂಬ ಕಷ್ಟ ಆಗಿದೆ. ಸೊ ಮುಗಿಸಿದ್ರೆ ತುಂಬ ನಮ್ಗೆ ಎಲ್ರಿಗೂ ಒಳ್ಳೇದಾಗುತ್ತಂತ.
ಟ್ರಾಫಿಕ್ ತುಂಬ ಆಗ್ತಾಯಿದೆ, ಸ್ವಲ್ಪ ಬೇಗ ಮುಗಿಸ್ಕೊಳ್ಳಿ. ಒಂದು ಗಾಡಿ ಹೋಗಂಗಿಲ್ಲ, ಒಂದು ಆಟೋ ಹೋಗಂಗಿಲ್ಲ, ಎಲ್ಲ ಹಿಂಗೆ ಬರ್ತಿದ್ದವು ಎಲ್ಲ ಬಳಸ್ಕೊ ಹೋಗ್ತಾರೆಲ್ಲ. ಟ್ರಾಫಿಕ್ ಅವ್ರಿಗೆ ತುಂಬ ಕಷ್ಟ ಆಯ್ತು.
ಫುಲ್ ಟ್ರಾಫಿಕ್ ಜಾಮ್ ಬ್ರದರ್. ನಾವು ಆಟೋ ಡ್ರೈವರು, ಬೆಳಗ್ಗೆ ಎದ್ದರೆ ಸ್ಕೂಲ್ ಡ್ಯೂಟಿಗೆ, ಆಫೀಸ್ಗಳ್ಗೆ ಹೋಗೋರಿಗೆ ಎಲ್ಲರಿಗೂ ತೊಂದರೆ ಆಗ್ತಿದೆ ಇಲ್ಲೆಲ್ಲ.
ಟ್ರಾಫಿಕ್ ಫುಲ್ ಜಾಮು, ಎಲ್ಲಿ ನೋಡು ರೋಡ್ ಆಗಿತಾರೆ, ಎಲ್ಲ ಮಾಡ್ತಾರೆ. ಆನಂದ್ ನಗರ, RT ನಗರದಲ್ಲಂತೂ ನೋಡೋಕ್ಕಾಗ್ತಾಯಿಲ್ಲ. ಗಾಡಿ ವೆಹಿಕಲ್ಸೇ ಓಡ್ಸೋಕ್ಕೆ ಆಗಲ್ಲ, ಅಷ್ಟು ಅಧ್ವಾನ ಆಗ್ಬಿಟ್ಟಿದ್ದಾವೆ ರೋಡ್ಗಳು. ಮಾತಿದ್ರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರೆ. ಯಾವ ಪ್ರತಿಯೊಬ್ಬರು ಕೇಳಿದ್ರೆ ಹಂಗೇನೆ, ಗೌರ್ಮೆಂಟಿಂದ ದುಡ್ಡಿಲ್ಲ ಅಂತಾರೆ. ಪಬ್ಲಿಕ್ ಹೇಳ್ತಾ ಇದಾರೆ ಸರ್, ಎಲ್ಲ ದುಡ್ಡಿಲ್ಲ ದುಡ್ಡಿಲ್ಲ ಅಂತಂದ್ರೆ ಏನು ಮಾಡ್ತಾರೆ ಹೇಳಿ? ಈಗ ನಾವು ಎಲ್ಲೇ ಈಗ RT ನಗರ ಹೋಗಿ ಬರಬೇಕು ಅಂದರೆ ಎಷ್ಟು ಹಿಂಸೆ ಆಗುತ್ತೆ ಗೊತ್ತಾ? ಸಿಕ್ಕಾಪಟ್ಟೆ ಹಿಂಸೆ.